JDS ಶಾಸಕಾಂಗ ನಾಯಕರು, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗಾಗಲೇ ಅಹೋರಾತ್ರಿ ಧರಣಿಯನ್ನು ಮುಂದುವರಿಸಿದಿರಿ. ಮುಂದಿನ ಹೋರಾಟ ಯಾವ ರೀತಿಯಾಗಿರುತ್ತೆ JDS ಮತ್ತು ಬಿಜೆಪಿದು ಅಂತ?
ಈಗ ಸದನದ ಒಳಗಡೆ ಇವರು ಅವಕಾಶವನ್ನು ಕೊಡ್ತಾ ಇಲ್ಲ. ಕೊಟ್ಟರೆ ಖಂಡಿತ ಅಲ್ಲಿ ಭಾಗಿಯಾಗಿ ನಾವೆಲ್ಲರೂ ಕೂಡ ಇದರಲ್ಲಿರ್ತಕ್ಕಂಥ ಏನು ಲೋಪದೋಷಗಳನ್ನ ಎತ್ತಿಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಕೊಡದೇ ಇದ್ದಂಥ ಪಕ್ಷದಲ್ಲಿ ಎರಡೂ ಪಕ್ಷದವರು ಕೂತು ಚರ್ಚೆ ಮಾಡಿ ಏನು ಮುಂದಿನ ಹೋರಾಟ ಹೊರಗಡೆ ಮಾಡಬೇಕು, ಖಂಡಿತ ನಾವು ಮಾಡ್ತೇವೆ.
ಸರ್, ಈಗಾಗಲೇ ಇದು 10 ವರ್ಷಗಳ ಕಳೆದಿದೆ. ಈ ಒಂದು ಹಗರಣದಲ್ಲಿ ಬಿಜೆಪಿ ಮತ್ತು JDS ಎರಡೂ ಕೂಡ ಭಾಗಿಯಾಗಿರುವಂತಹದ್ದು ಇದೆ. ಹಾಗಾಗಿ ನಾವು ಇದನ್ನ ಆಯೋಗಕ್ಕೆ ಕೊಟ್ಟು ಇದನ್ನ ತನಿಖೆ ಮಾಡ್ತಾ ಇದ್ದೀವಿ. ಆದರೆ ಸುಖ ಸುಮ್ಮನೆ ಸಮಯವನ್ನು ವ್ಯರ್ಥ ಮಾಡೋಕ್ಕೋಸ್ಕರ JDS ಮತ್ತು ಬಿಜೆಪಿ ಮುಂದಾಗಿದೆ ಅಂತ.
ಖಂಡಿತ ಇಲ್ಲ. ಇದರಲ್ಲಿ 2022ರಲ್ಲಿ ಕೊನೆಗೆ ಇವ್ರಿಗೆ ಸೈಟ್ ಕೊಡಬೇಕು ಅಂತಕ್ಕಂಥದ್ದು, ಇವರೆಲ್ಲರೂ 14 ಸೈಟ್ ನಮಗೆ ಬರಬೇಕು ಅಂತ ಏನು ಹಾಕಿದ್ದಾರೆ ಅದೆಲ್ಲ ದಾಖಲೆಗಳಿದೆ. ದಾಖಲೆಯಲ್ಲಿ ಅದನ್ನು ವೆರಿಫಿಕೇಷನ್ ಮಾಡ್ಕೊಳ್ಳಿ. ನಮ್ಮ ಹತ್ರ ಎಲ್ಲ ಇದು ಅಂಶಗಳು ಕೂಡ ಇದೆ. ಹಾಗಾಗಿ ಇವರು ಆಗಿಂದ 2014ರಿಂದ ಇಲ್ಲಿವರೆಗೂ ಕೂಡ ಅದನ್ನು ಯಾವುದೇ ರೀತಿ ತಗೋಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವರು ಹಲವಾರು ರೀತಿಯಲ್ಲಿ ಮೂಡವನ್ನು ಕೂಡ ದುರುಪಯೋಗ ಮಾಡಿಕೊಂಡು ಇವರ ಅಧಿಕಾರನ ಕೂಡ ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥ ಅಂಶಗಳು ನಮ್ಮ ಹತ್ರ ಇದೆ. ಹಾಗಾಗಿ ಖಂಡಿತ ಇದರಲ್ಲಿ ಲೋಪದೋಷ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಎದ್ದು ಕಾಣ್ತಾ ಇದೆ. ಇದು ಇಲ್ಲ ಅಂತಂದರೆ ಖಂಡಿತ ಸದನದಲ್ಲಿ ಚರ್ಚೆ ಮಾಡಿ ಅದರಿಂದ ಮುಕ್ತವಾಗಲಿ.
ಸರ್, ಎಲ್ಲೊಂದು ಕಡೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ JDS ಈಗಾಗಲೇ ಬಿಜೆಪಿ ಎರಡೂ ಕೂಡ ಸಾಕಷ್ಟು ಹೋರಾಟವನ್ನು ಮಾಡ್ತಾ ಇದ್ರು ಕೂಡ, ಅಂದರೆ ಏಕಸದಸ್ಯ ನಿವೃತ್ತಿ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಒಂದು ಆಯೋಗ ಕೂಡ ರಚನೆ ಆದರೂ ಸಹ ಆ ಒಂದು ನಂಬಿಕೆ ಇಲ್ವಾ ಆ ಒಂದು ಆಯೋಗದ ಮೇಲೆ ಅಂತ?
ಇವರು ಏನು ನ್ಯಾಯಾಂಗ ತನಿಖೆಗೆ ಆದೇಶವನ್ನು ಮಾಡಿದರೆ ಯಾವಾಗ ಮಾಡಿದ್ದಾರೆ? 14/7, ಜುಲೈ 14ಕ್ಕೆ, 15ಕ್ಕೆ ಸದನ ಇತ್ತು. ಅದರಿಂದ ಸದನದಲ್ಲಿ ಚರ್ಚೆಗೆ ಬರಬಾರ್ದು ಅಂತಕ್ಕಂಥ ದೃಷ್ಟಿಯಿಂದನೇ ಇವರು ನ್ಯಾಯಾಂಗ ತನಿಖೆ ಮಾಡಿರ್ತಕ್ಕಂಥದ್ದು. ಆದ್ದರಿಂದ ಅಲ್ಲೇ ಗೊತ್ತಾಗ್ತದೆ ಇವರು ಇಲ್ಲಿ ಒಳಗಡೆಗೆ ಚರ್ಚೆ ಆಗಬಾರ್ದು ಅಂತ ಕೇವಿಯೇಟ್ನ ಶಾಸಕ ನ್ಯಾಯಾಂಗ ತನಿಖೆಗೆ ಹಾಕಿದಿರ್ತಕ್ಕಂಥದ್ದು ಅಲ್ಲೇ ನಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಇದು ಚರ್ಚೆ ಮಾಡ್ಲಿಕ್ಕೆ ಬಿಡಬಾರ್ದು ಅಂತಕ್ಕಂಥದ್ದು ಅವ್ರ ಮನಸ್ಥಿತಿ ಇರ್ತಕ್ಕಂಥದ್ದು ನಮ್ಗೆ ಗೊತ್ತಾಗ್ತದೆ.
ಮುಂದಿನ ಹೋರಾಟ ಯಾವ ರೀತಿಯಾಗಿರುತ್ತೆ ಸರ್?
ಎರಡೂ ಪಕ್ಷದವ್ರು ಒಟ್ಟಾಗಿ ಸೇರಿ ಏನು ಇವಾಗ ಸದನದ ಒಳಗಡೆ ಚರ್ಚೆಗೆ ಅವಕಾಶ ಕೊಡದೇ ಇದ್ರೆ ಹೊರಗೆ ಯಾವ ಥರ ಮಾಡಬೇಕು, ನಾವಿಬ್ಬರು ಎರಡೂ ಪಕ್ಷದವರು ಜನತಾದಳ ಮತ್ತು BJPಯವರು ಸೇರ್ಕೊಂಡು ನಾವು ಹೋರಾಟವನ್ನು ಮಾಡ್ತೇವೆ.